ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳು ಮನುಕುಲದ ಕಲ್ಯಾಣಕ್ಕಾಗಿ ಏಳ್ನೂರು ವರ್ಷಗಳ ಕಾಲ ಮಂತ್ರಾಲಯದಲ್ಲಿ ನೆಲೆಸಿರುತ್ತೇನೆ ಎಂಬ ಮಾತಿಗೆ ಪೂರಕವೆಂಬಂತೆ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದವರ ಜೀವನದಲ್ಲಿ ಪವಾಡಗಳು ಎದುರಾದಂಥ ಲಕ್ಷಾಂತರ ಉದಾಹರಣೆಗಳನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಇಂತಹ ಕೆಲವು ಅದ್ಭುತಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ದಕ್ಷಿಣ ಭಾರತದ ಹೆಸರಾಂತ ನಿರ್ದೇಶಕರಾದ ರಾಜಮೌಳಿಯವರು ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿ ಜನಿಸಿದರು. ಚಿಕ್ಕನಿಂದಲೂ ತಮ್ಮ ಪೋಷಕರೊಂದಿಗೆ ಮಂತ್ರಾಲಯಕ್ಕೆ ಬರುತ್ತಿದ್ದರು. ಬಾಲಕನಾಗಿರುವಾಗ ಒಂದು ಕನಸನ್ನು ಕಂಡು ಜೀವಿಸಲು ಆರಂಭಿಸಿದರು. ಆ ಕನಸನ್ನು ಪ್ರತಿ ಬಾರಿ ಅವರು ರಾಯರ ಬಳಿ ಹೇಳಲು ಆರಂಭಿಸಿದರು. ಅವರ ಕನಸನ್ನು ಆಲಿಸಿದ ರಾಯರು ಅವರ ಜೀವನದಲ್ಲಿ ಅದ್ಭುತಗಳನ್ನು ಎದುರಾಗಿಸಲು ಆರಂಭಿಸಿದರು. ರಾಜಮೌಳಿ ಅವರ ಹೆಸರು ಇಡೀ ವಿಶ್ವವನ್ನೇ ಮುಟ್ಟಿತು. ಒಮ್ಮೆ ಅನುಭವಕ್ಕೆ ಬಂದರೆ ಮಾತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡ ಏನೆಂಬುದು ಅರ್ಥವಾಗುತ್ತದೆ. ನಾವು ಭಕ್ತಿಯಿಂದ ನಮಿಸಿ ಉತ್ತಮ ಮಾರ್ಗದಲ್ಲಿ ನಡೆದರೆ ಸಾಕು, ಉಳಿದನ್ನು ರಾಯರೇ ನೋಡಿಕೊಳ್ಳುತ್ತಾರೆ. ಅನಕ್ಷರಸ್ಥರಾಗಿ ಹಸುಗಳನ್ನು ಮೇಯಿಸುತ್ತಿದ್ದ ದಿವಾನ್ ವೆಂಕಣ್ಣನವರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಅಕ್ಷರಸ್ಥರಾಗುತ್ತಾರೆ. ದಿವಾನರು ಸಹ ಆಗುತ್ತಾರೆ. ಅವರ ಆಸ್ಥಾನಕ್ಕೆ ರಾಯರು ಆಗಮಿಸುತ್ತಿದ್ದಾಗ ನವಾಬರು ರಾಯರ ಪರೀಕ್ಷೆಗೆ ಮುಂದಾಗುತ್ತಾರೆ. ರಾಯರು ಫಲಹಾರವನ್ನು ಸ್ವೀಕರಿಸುವ ತಟ್ಟೆಯಲ್ಲಿ ಮಾಂಸವನ್ನಿಟ್ಟು ಬಟ್ಟೆಯಿಂದ ಮುಚ್ಚಿಡುತ್ತಾರೆ. ಇದನ್ನು ತಿಳಿದ ರಾಯರು ತಮ್ಮ ತಪೋಶಕ್ತಿಯಿಂದ ಅದನ್ನು ಹಣ್ಣುಗಳನ್ನಾಗಿ ಬದಲಾಯಿಸಿ ಅದ್ಭುತವನ್ನು ನಡೆಸುತ್ತಾರೆ. ಈ ಪವಾಡವನ್ನು ಕಣ್ಣಾರೆ ಕಂಡು ಬೆರಗಾದ ನವಾಬರು ರಾಘವೇಂದ್ರ ಸ್ವಾಮಿಗಳ ಸೇವೆಗೆ ಮುಂದಾಗುತ್ತಾರೆ. ಆಗ ರಾಯರು ತುಂಗಭದ್ರಾ ನದಿಯ ತೀರದಲ್ಲಿರುವ ಮಂಚಾಲೆಯನ್ನು ಕೇಳುತ್ತಾರೆ. ನವಾಬರು ಮಂಚಾಲೆ ಗ್ರಾಮವನ್ನು ಕೊಡುತ್ತಾರೆ. ಆದರೆ ಇದು ದಿವಾನ್ ವೆಂಕಣ್ಣನಿಗೆ ಸಮಾಧಾನಕರವಾಗಿರುವುದಿಲ್ಲ. ಕಾರಣ, ಮಂಚಾಲೆ ಬರಡು ಭೂಮಿಯಾಗಿರುತ್ತದೆ, ಅದು ಆಶ್ರಮಕ್ಕೆ ಸೂಕ್ತವಾದ ಜಾಗವಾಗಿರುವುದಿಲ್ಲ ಎಂದು ವೆಂಕಣ್ಣ ಹೇಳಿದಾಗ ರಾಯರು ವೆಂಕಣ್ಣನನ್ನು ಮಂಚಾಲೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ಬೃಂದಾವನವಿರುವ ಸ್ಥಳದ ಮುಂದೆ ನಿಂತು ಮಂತ್ರೋಪಚಾರಣೆ ಮಾಡಿದಾಗ ಭೂಮಿಯೊಳಗಿನಿಂದ ಒಂದು ದೊಡ್ಡ ಯಜ್ಞಕುಂಡ ಎದ್ದು ಆಕಾಶದಲ್ಲಿ ಕಾಣಿಸಿಕೊಂಡಿತು. ಆಗ ರಾಘವೇಂದ್ರ ಸ್ವಾಮಿಗಳು ದಿವಾನ್ ವೆಂಕಣ್ಣನಿಗೆ ಹಿಂದಿನ ಜನುಮದಲ್ಲಿ ಪ್ರಹ್ಲಾದನಾಗಿದ್ದ ತಾವು ಇಲ್ಲಿ ಲೋಕದ ಕಲ್ಯಾಣಕ್ಕಾಗಿ ಯಜ್ಞವನ್ನು ಮಾಡಿದ್ದೇನೆಂದು, ಇದು ಶ್ರೇಷ್ಠವಾದ ಶಕ್ತಿಯುತವಾದ ಸ್ಥಾನವೆಂದು ವೆಂಕಣ್ಣನವರಿಗೆ ವಿವರಿಸಿದರು. ನಮ್ಮ ಕನ್ನಡದ ನವರಸ ನಾಯಕನಾದ ಜಗ್ಗೇಶ್ ರವರ ರಾಯರ ಭಕ್ತಿಯ ಬಗ್ಗೆ ನಮಗೆ ತಿಳಿದೇ ಇದೆ. ರಾಯರ ಭಕ್ತರ ಎಂದ ಕೂಡಲೇ ಇವರ ಹೆಸರು ಕೂಡಲೇ ನೆನಪಿಗೆ ಬರುತ್ತದೆ. ಕರ್ನಾಟಕದ ರಾಯರ ಮಗ ಎಂದೇ ಗುರುತಿಸಲ್ಪಡುವ ಇವರ ಜೀವನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾಡಿರುವ ಪವಾಡಗಳು ಬಹಳಷ್ಟಿವೆ. ಜಗ್ಗೇಶ್ ರವರು ಮೂಲತಃ ತುಮಕೂರು ಜಿಲ್ಲೆಯ ಮಾಯಸಂದ್ರದವರು. ಇವರಿಗೆ ಬಾಲ್ಯದಿಂದಲೇ ನಟನಾಗಬೇಕೆಂಬ ಆಸೆ ಇರುತ್ತದೆ. ಈ ಆಸೆಯನ್ನು ರಾಯರ ಮುಂದೆ ಹೇಳಿಕೊಂಡರು. ಇದನ್ನು ಆಲಿಸಿದ ರಾಘವೇಂದ್ರ ಸ್ವಾಮಿಗಳು ಇವರ ಜೀವನದಲ್ಲಿ ಪವಾಡ ನಡೆಸಿಯೇ ಬಿಡುತ್ತಾರೆ. ಮಂತ್ರಾಲಯದಿಂದ ಹಿಂತಿರುಗಿ ಬಂದ ಕೆಲವು ದಿನಗಳಲ್ಲಿಯೇ ಅವರು ಚಿತ್ರರಂಗದಲ್ಲಿ ಪ್ರವೇಶ ಮಾಡಲು ಅವಕಾಶ ಸಿಗುತ್ತದೆ. ಅಲ್ಲಿನಿಂದ ಇಲ್ಲಿಯವರೆಗೂ ರಾಯರು ಅವರ ಕೈ ಹಿಡಿದಿದ್ದಾರೆ. ಇಂದು ಅವರು ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಪ್ರಮುಖ ನಾಯಕ ನಟ, ನಿರ್ಮಾಪಕ ಮತ್ತು ನಿರ್ದೇಶಕ. ಚಿತ್ರರಂಗ ಮಾತ್ರವಲ್ಲದೆ ರಾಜಕಾರಣದಲ್ಲೂ ಸಕ್ರಿಯವಾಗಿರುವ ಇವರು ವಿಧಾನಸಭಾ ಮತ್ತು ವಿಧಾನ ಪರಿಷತ್ ಶಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸುಮಾರು ಮೂರು ದಶಕಗಳಿಗೂ ಹೆಚ್ಚಿನ ಸಿನಿ ಜೀವನದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬೆಂಗಳೂರಿನ ಚಾಮರಾಜಪೇಟೆಯ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಶಿವಾಜಿರಾವ್ ಮಂಡಿಪೇಟೆಯಲ್ಲಿ ಮೂಟೆಗಳನ್ನು ಹೊತ್ತು ಜೀವನ ಸಾಗಿಸುತ್ತಿದ್ದರು. ಆ ಸಮಯದಲ್ಲಿ ತರಗುಪೇಟೆಯಲ್ಲಿ ಮಠಕ್ಕೆ ಹೋಗಲು ಆರಂಭಿಸಿದರು. ಅಲ್ಲಿ ಕುಳಿತು ತಮ್ಮ ಮನದಾಳದ ಮಾತುಗಳನ್ನು ಹೇಳಿಕೊಂಡು ದುಃಖಿಸುತ್ತಿದ್ದರು. ಆಗ ಅವರ ಜೀವನದಲ್ಲಿ ಒಂದು ತಿರುವು ನಡೆಯಿತು. ಶಿವಾಜಿರಾವ್ರವರು ಬಸ್ ಕಂಡಕ್ಟರ್ ಆದರು. ನಂತರ ಅವರು ಬಹುದಿನದ ಆಸೆಯಂತೆ ಮಂತ್ರಾಲಯದ ಮೂಲ ಬೃಂದಾವನದ ದರ್ಶನವನ್ನು ಪಡೆಯುತ್ತಾರೆ. ರಾಘವೇಂದ್ರ ಸ್ವಾಮಿಯ ಬೃಂದಾವನವನ್ನು ಮೊದಲ ಬಾರಿಗೆ ನೋಡಿದಾಗ ಅವರ ಕಣ್ಣುಗಳಲ್ಲಿ ನೀರು ಸುರಿಯಲು ಆರಂಭಿಸಿತು. ಭಕ್ತಿಯಿಂದ ನಮಸ್ಕರಿಸಿದ ಶಿವಾಜಿರಾವ್ರವರು ಜೀವನದಲ್ಲಿ ಅತ್ಯಂತ ಪವಾಡವನ್ನು ರಾಯರು ನಡೆಸಿದ್ದರು. ಸಾಮಾನ್ಯ ಮನುಷ್ಯರಾಗಿದ್ದ ಶಿವಾಜಿರಾವ್ ಸೂಪರ್ ಸ್ಟಾರ್ ರಜನಿಕಾಂತ್ ಆದರು. ಇಡೀ ವಿಶ್ವವೇ ಇವರನ್ನು ಮೆಚ್ಚಿ ಕೊಂಡಾಡುತ್ತಿದೆ. ಭಕ್ತಿಯಿಂದ ಬೇಡಿದರೆ ಊಹಿಸದಕ್ಕೂ ಹೆಚ್ಚು ಕೊಡುವ ಮಹಾಗುರು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ರಜನಿಕಾಂತ್ರವರು ಮೊದಲ ಬಾರಿಗೆ ತಮಿಳುನಾಡಿಗೆ ಹೋದಾಗ ಅವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ಮನೆ ಕುಂಭಕೋಣಂನಲ್ಲಿರುವ ವಿಷಯ ತಿಳಿಯಿತು. ತಕ್ಷಣವೇ ನಾನು ಅಲ್ಲಿಗೆ ಹೋಗಲೇಬೇಕೆಂದು ಕುಂಭಕೋಣಂನಲ್ಲಿರುವ ಭುವನಗಿರಿ ರಾಯರು ಹುಟ್ಟಿದ ಮನೆಗೆ ಹೋದರು. ಆ ಮನೆ ಶಿಥಿಲಾವಸ್ಥೆಯಲ್ಲಿದ್ದನ್ನು ಕಂಡು ರಜನಿಕಾಂತ್ ಕೆಲವೇ ದಿನಗಳಲ್ಲಿ ಪೂರ್ತಿ ಮನೆಯನ್ನು ರೆನೋವೇಷನ್ ಮಾಡಿಸಿದರು. ಇಲ್ಲಿಯವರೆಗೂ ಅವರೇ ಅಲ್ಲಿನ ಆಗು ಹೋಗುಗಳನ್ನು ನೋಡಿಕೊಳ್ಳುತ್ತಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನು ನಿಭಾಯಿಸಲು ಕೆಲವರು ವಿರೋಧ ವ್ಯಕ್ತಪಡಿಸಿದರು. ಆಗ ರಾಘವೇಂದ್ರ ಸ್ವಾಮಿಗಳ ಆ ಪಾತ್ರವನ್ನು ಮಾಡಲು ಆದೇಶ ನೀಡಿದರು. ಮೂರು ಬಾರಿ ಬೃಂದಾವನದ ಮುಂದೆ ಹಲವು ನಟರ ಹೆಸರುಗಳನ್ನು ಚೀಟಿಯಲ್ಲಿ ಬರೆದು ಹಾಕಿ ಒಂದು ಪುಟ್ಟ ಬಾಲಕಿಯ ಕೈಯಲ್ಲಿ ಎತ್ತಿಸಿದಾಗ ಮೂರು ಬಾರಿಯೂ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರೇ ಬಂದಿತು. ತಮಿಳು ಚಿತ್ರರಂಗದ ನಟ, ಕೊರಿಯೋಗ್ರಾಫರ್, ನಿರ್ದೇಶಕನಾದ ರಾಘವ್ ಲಾರೆನ್ಸ್ ಜೀವವನ್ನು ಉಳಿಸಿದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಇವರ ಮೊದಲ ಹೆಸರು ಲಾರೆನ್ಸ್ ಸ್ಯಾಮ್ಯುಯಲ್. ಚಿಕ್ಕ ವಯಸ್ಸಿನಲ್ಲೇ ಇವರಿಗೆ ಬ್ರೈನ್ ಟ್ಯೂಮರ್ ಕಾಣಿಸಿಕೊಳ್ಳುತ್ತದೆ. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳಿದುಕೊಂಡು ಅವರ ತಾಯಿ ಅಲ್ಲಿಗೆ ಅವರನ್ನು ಕರೆದುಕೊಂಡು ಹೋಗುತ್ತಾರೆ. ನಂತರ ಬ್ರೈನ್ ಟ್ಯೂಮರ್ ವಾಸಿಯಾಗಲು ತೊಡಗಿತು. ಈ ಪವಾಡವನ್ನು ಕಂಡು ಅವರು ಭಕ್ತಿಯಿಂದ ತಮ್ಮ ಹೆಸರನ್ನು ಲಾರೆನ್ಸ್ ಸ್ಯಾಮ್ಯುಯಲ್ನಿಂದ ರಾಘವ ಲಾರೆನ್ಸ್ ಎಂದು ಬದಲಾಯಿಸಿಕೊಂಡರು. ತಮಿಳು ಚಿತ್ರರಂಗದಲ್ಲಿ ಸ್ಟಾರ್ ನಟನಾದ ಇವರು ಚೆನ್ನೈನಲ್ಲಿ ರಾಘವೇಂದ್ರ ಸ್ವಾಮಿಯ ಬೃಂದಾವನ ಎಂಬ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಭಾರತದ ಮೊದಲು ಹದಿನೈದು ಅಡಿ ಎತ್ತರದ ರಾಘವೇಂದ್ರ ಸ್ವಾಮಿಯ ವಿಗ್ರಹವನ್ನು ಸ್ಥಾಪಿಸಿದ್ದಾರೆ. ಲಾರೆನ್ಸ್ ಚಾರಿಟಬಲ್ ಟ್ರಸ್ಟ್ ಎಂಬ ಟ್ರಸ್ಟನ್ನು ನಡೆಸುತ್ತಿದ್ದಾರೆ. ಕಡು ಬಡವರಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುತ್ತಿದ್ದಾರೆ. ನೂರಾರು ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ. ನೂರಾರು ಮಕ್ಕಳಿಗೆ ಓಪನ್ ಹಾರ್ಟ್ ಸರ್ಜರಿಯನ್ನು ಮಾಡಿಸಿದ್ದಾರೆ. ಶಾಸ್ತ್ರೀಯ ಸಂಗೀತದಲ್ಲಿ ಪ್ರಸಿದ್ಧವಾಗಿರುವ ಕಿಶೋರಿ ಅಮೋನ್ಕರ್ ಪದ್ಮಭೂಷಣ, ಪದ್ಮವಿಭೂಷಣ ಸೇರಿದಂತೆ ನಾನಾ ಪ್ರಶಸ್ತಿಗಳನ್ನು ಪಡೆದಿದ್ದರು. ಇಂತಹ ಅದ್ಭುತವಾದ ಗಾಯಕಿಗೆ ಇದ್ದಕ್ಕಿದ್ದಂತೆ ಮಾತು ಬಾರದಂತಾಗಿತು. ಅಂತಹ ಸಮಯದಲ್ಲಿ ಅವರಿಗೆ ತಮ್ಮ ಧ್ವನಿಯನ್ನು ಹಿಂತಿರುಗಿಸಿದ್ದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನಂತರ ಅವರು ರಾಯರ ಹೆಸರಿನಲ್ಲಿ ಹಲವಾರು ಭಕ್ತಿ ಗೀತೆಗಳನ್ನು ಹಾಗೂ ಶ್ರೀ ರಾಘವೇಂದ್ರ ಸ್ತೋತ್ರ ಹಾಡುಗಳನ್ನು ಹಾಡಿದ್ದಾರೆ. ಹೀಗೆ ರಾಯರನ್ನು ನಂಬಿದವರ ಜೀವನದಲ್ಲಿ ಒಂದಲ್ಲ ಒಂದು ಪವಾಡ ನಡೆದೇ ನಡೆಯುತ್ತೆ. ನಿಷ್ಕಲ್ಮಶವಾದ ಭಕ್ತಿಯಿಂದ ಬೇಡಿದರೆ ಸಾಕು, ನಾವು ಕೇಳುವುದಕ್ಕಿಂತ ಹೆಚ್ಚಾಗಿ ಕೊಡುತ್ತಾರೆ. ಇನ್ನು ಹಲವು ಪ್ರಖ್ಯಾತ ವ್ಯಕ್ತಿಗಳು ರಾಯರ ಭಕ್ತಿಯಿಂದ ಅವರ ಜೀವನದಲ್ಲಿ ಬಹಳಷ್ಟು ಹೆಸರು ಮಾಡಿ ಆಕಾಶದಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಇಂತಹವರಲ್ಲಿ ನಮ್ಮ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅಪ್ಪು ಸಾರ್ ಕೂಡ ಒಬ್ಬರು.
ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರ ಜೀವನದಲ್ಲಿ ಸುಖ, ಶಾಂತಿ, ಸಂಪತ್ತು ಸಿಗಲಿ ಎಂದು ನಾನು ರಾಯರಲ್ಲಿ ಪ್ರಾರ್ಥಿಸುತ್ತೇನೆ. ರಾಯರು ನಿಮ್ಮ ಜೀವನದಲ್ಲಿ ಪವಾಡಗಳನ್ನು ಮಾಡಿದ್ದರೆ ಖಂಡಿತವಾಗಿಯೂ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.